ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿಯರ್ಗೆ ಅಂದ್ರೆ ಮಹಿಳೆಯರಿಗೆ ಈಗಾಗಲೇ Gruhalakshmi ಯೋಜನೆ ಹಣ ಬಿಡುಗಡೆ ಆಗಿದೆ. ಅದರಲ್ಲೂ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಮೊನ್ನೆ Anitha Shamanth ಯೂಟ್ಯೂಬ್ ಚಾನಲ್ ನಲ್ಲಿ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಬಟ್ ಸಾಕಷ್ಟು ಕಮೆಂಟ್ಗಳು ಏನಂತ ಬರ್ತಾ ಇದೆ ಅಂದ್ರೆ, ಅನಿತಾ ನಮ್ಗೆ ಯಾವುದೇ ರೀತಿ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಸೊ ಖಂಡಿತವಾಗ್ಲೂ ಇದು ಸುಳ್ಳಿರ್ಬೋದು, ಮುಂಚೆ ಎಲ್ಲ ಹೇಗೆ ಕೊಟ್ಟಿದೀವಿ ನಾವು ಕೊಟ್ಟಿದೀವಿ ಕೊಡ್ತಾ ಇದೀವಿ ಹನ್ನೊಂದನೇ ಕಂತು ಅಂತ ಹೇಳಿ ಸರ್ಕಾರ ಹೇಳ್ಕೊಂಡ್ ಬರ್ತಾ ಇತ್ತು, ಅದೇ ರೀತಿ ಮತ್ತೆ ನಮ್ಗೆ ಮೋಸ ಮಾಡ್ತಾ ಇದೆ, ನಮ್ಗೆ ಯಾವುದೇ ರೀತಿ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ನೀವು ನೋಡಿದ್ರೆ ಇಲ್ಲ ಪಕ್ಕಾ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಹಂಡ್ರೆಡ್ ಪರ್ಸೆಂಟ್ ಶೋರ್ ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದಕ್ಕೆ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಅಂಡ್ ನಿಮ್ಗೆ ಏನಾದ್ರೂ ಇನ್ನೂ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ರೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅಂಡ್ ಇದಿಷ್ಟೇ ಅಲ್ಲ, ಸೊ ಕೆಲವೊಬ್ರು ನನ್ಗೆ Gruhalakshmi ಯೋಜನೆಯಲ್ಲಿ ಡೌಟ್ ನ ಕೇಳ್ತಾ ಇದ್ರಿ. ಅಂದ್ರೆ ನಾವು ಜಿ ಎಸ್ ಟಿ ಪೇಯರ್ಸ್ ಆಗಿದ್ವಿ ಮುಂಚೆ, ಅಂದ್ರೆ ಟ್ಯಾಕ್ಸ್ ಕಟ್ತಾ ಇದ್ವಿ ಅನಿತಾ, ಬಟ್ ಇವಾಗೆಲ್ಲ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ, ಅದನ್ನ ಕ್ಲೋಸ್ ಕೂಡ ಮಾಡಿಸಿದೀವಿ. ಬಟ್ ಈಗಲೂ ಕೂಡ ನಮ್ಗೆ Gruhalakshmi ಯೋಜನೆ ಸ್ಟೇಟಸ್ ನ ಚೆಕ್ ಮಾಡಿದಾಗ ಸೊ ನೀವು ಟ್ಯಾಕ್ಸ್ ಪೇಯರ್ಸ್ ಅಂತಾನೆ ತೋರ್ಸತ್ತೆ, ನಾವು ಕ್ಯಾನ್ಸಲ್ ಮಾಡಿ ಬಂದ್ರು ಕೂಡ. ಸೊ ಹಾಗಾಗಿ ನಮ್ಗೆ Gruhalakshmi ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಬರೋದು ನಿಂತು ಹೋಗ್ಬಿಟ್ಟಿದೆ, ಇವಾಗ ಏನ್ ಮಾಡೋದು ಅಂತ ಹೇಳಿ ಕೇಳ್ತಾ ಇದ್ರೆ ಇದಕ್ಕೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀನಿ, ಓಕೆನಾ? ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು, ಅಂದ್ರೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾರೆಲ್ಲ ಹನ್ನೊಂದನೇ ಕಂತಿನ ಹಣ ಖಂಡಿತವಾಗ್ಲೂ ನಮಗ್ ಬಂದೇ ಇಲ್ಲ ಅನಿತಾ, ನೀವು ಮಾತ್ರ ಹೇಳ್ತೀರಾ ಆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ರಿ ಅಲ್ವಾ? ಸೊ ಇಲ್ಲಿ ನಾನು ಕಮೆಂಟ್ ಕೂಡ ತೋರಿಸ್ತೀನಿ ನೋಡಿ. ಇದುವರೆಗೂ ನೀವು ಕೂಡ Anitha Shamanth ಯೂಟ್ಯೂಬ್ ಚಾನಲ್ ನಲ್ಲಿ ಸೊ ರೆಗ್ಯುಲರ್ ಆಗಿ ವಿಡಿಯೋಸ್ ನ ನೋಡ್ತಾನೆ ಇದ್ದೀರಾ. ಅಂಡ್ ಎಷ್ಟು ದಿನದಿಂದ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇತ್ತು. ಸೊ ಅವಾಗೆಲ್ಲ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ಅಥವಾ ವಿಡಿಯೋ ನೋಡ್ತಾ ಇರುವಂತ ನಮ್ಮ ಜನಗಳು ಏನಂತ ಕಮೆಂಟ್ ಮಾಡ್ತಿದ್ರು ಅಂದ್ರೆ, ಇಲ್ಲ ನಮ್ಗೆ ಹನ್ನೊಂದನೇ ಕಂತಿನ ಹಣ ಯಾವುದೇ ರೀತಿ ಕಳೆದ ಎರಡು ತಿಂಗಳಿಂದಾನು ಯಾವ ಹಣನೂ ಬಂದಿಲ್ಲ ಅನಿತಾ ಅಂತಾನೆ ಕಮೆಂಟ್ ಮಾಡ್ತಾ ಇದ್ರಿ ಅಲ್ವಾ? ಬಟ್ ಇವತ್ತಿನ ಕಮೆಂಟ್ ಗಳನ್ನ ನೋಡಿ ನೀವು, ಸೊ ಇದು ಯಾರು ಫೇಕ್ ಮಾಡೋಕ್ ಆಗೋದಿಲ್ಲ, ನಮ್ಮ ಜನಗಳೇ ಹೇಳ್ತಾ ಇದಾರೆ ನಮ್ಗೆ ಹನ್ನೊಂದನೇ ಕಂತಿನ ಹಣ ಇವಾಗ ಜಸ್ಟ್ ಬಂತು, ಅಥವಾ ಈಗ ಸಂಜೆ ಐದ್ ಗಂಟೆಲಿ ಬಂತು, ಅಥವಾ ಬೆಳಿಗ್ಗೆ ಹತ್ತು ಗಂಟೆಲಿ ಬಂತು, ತುಂಬಾ thank you Anita, time ಟೈಮ್ಗೆ ಏನೆಲ್ಲ ಲೇಟೆಸ್ಟ್ ಆಗಿ ಸರ್ಕಾರದಲ್ಲಿ ಅಪ್ಡೇಟ್ ಬರ್ತಾ ಇದೆಯೋ ಅದನ್ನ ನಮಗ್ ನೀವು ತಿಳಿಸ್ತಾ ಇದ್ದೀರಾ, ನಿಮ್ ವಿಡಿಯೋ ನೋಡ್ತಾ ಇರೋದ್ರಿಂದ ನಮಗೂ ಕೂಡ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಗೊತ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಅಟ್ಲೀಸ್ಟ್ ಈ ಜನಗಳ ಕಮೆಂಟ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮ್ ಜನಗಳು ಯಾರು ಸುಳ್ಳು ಹೇಳೋದಿಲ್ಲ. ನಾನು ಹಾಗಾಗಿನೇ ಪ್ರತಿ ವಿಡಿಯೋದಲ್ಲಿ ನಿಮ್ಗೆ ಹೇಳೋದು, ನಿಮ್ಗೆ ಹಣ ಬಂದಿದೆ ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣ ಮೊನ್ನೆಯಿಂದ ಬಿಡುಗಡೆ ಆಗಿದೆ. ಆದ್ರೆ ಬಿಡುಗಡೆ ಆಗಿದೆ ಅಂದ ತಕ್ಷಣ ಒಂದು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳು ಇದೀರಾ ಗೃಹಲಕ್ಷ್ಮಿಯರು. ಆದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಇಲ್ಲಿ ಹನ್ನೊಂದನೇ ಕಂತಿನ ಹಣವನ್ನ ಹಾಕಿಲ್ಲ, ಓಕೆನಾ? ಸೊ ಆ ಕಾರಣದಿಂದಾಗಿ ನಿಮ್ಗಳಿಗೆ ಬಂದಿರೋದಿಲ್ಲ. ಕೇವಲ ಈಗ ಒಂದ್ ಕೋಟಿ ಮೂವತ್ತು ಲಕ್ಷ ಜನ ಮಹಿಳೆಯರಲ್ಲಿ ಸೊ ಹಾಕಿರೋದಾಗಾದ್ರೆ ಎಷ್ಟು ಜನಕ್ಕೆ ಹಾಕಿದ್ದಾರೆ ಅಂದ್ರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಅಷ್ಟೇ Gruhalakshmi ಯೋಜನೆ ಹಣವನ್ನ ಹಾಕಿರುವಂತದ್ದು, ಓಕೆನಾ? ಯಾಕಂದ್ರೆ ಇಲ್ಲಿ ಹಣಕಾಸು ಇಲಾಖೆ ಏನ್ ಮಾಡಿದೆ ಅಂದ್ರೆ ಸ್ವಲ್ಪ ಸ್ವಲ್ಪ ಹಣವನ್ನ ರಿಲೀಸ್ ಮಾಡ್ತಾ ಇದೆ. ಒಟ್ಟಿಗೆ ಎಷ್ಟು ಕೋಟಿ ಹಣ ಬೇಕಾಗುತ್ತೋ Gruhalakshmi ಯೋಜನೆಗೆ ನಡೆಸಲಿಕ್ಕೆ ಅಷ್ಟು ಹಣವನ್ನ ಒಂದೇ ಸಾರಿ ಬಿಡುಗಡೆ ಮಾಡಿಲ್ಲ, ಓಕೆನಾ? ಸೊ ಆ ಕಾರಣದಿಂದಾಗಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು ಎಷ್ಟು ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾರೋ ಸೊ ಅಷ್ಟು ಹಣ ಎಷ್ಟು ಜನಗಳಿಗೆ ಸಾಕಾಗತ್ತೆ, ಒಂದ್ ಐದರಿಂದ ಹತ್ತು ಲಕ್ಷ ಜನಗಳಿಗೆ ಸಾಕಾಗತ್ತಾ ಇವತ್ತಿನ ದಿನ, ಅಷ್ಟು ಜನಗಳಿಗೆ ಮಾತ್ರ ಇಲ್ಲಿ Gruhalakshmi ಯೋಜನೆ ಹಣ ಬರ್ತಾ ಇದೆ, ಓಕೆನಾ? ಸೊ ಈ ರೀತಿ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಅಂದ ತಕ್ಷಣ ನೀವ್ ಯಾರು ಭಯ ಪಡ್ಬೇಡಿ, ನಿಮ್ಗೂ ಕೂಡ ಖಂಡಿತವಾಗ್ಲೂ ಬರತ್ತೆ. ಹಾಗಾದ್ರೆ ಇನ್ನು ಎಷ್ಟ್ ದಿನ ಕಾಯ್ಬೇಕನಿತಾ ನಾವು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಮ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಂಡ್ಯದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಏನ್ ಕೊಟ್ರು ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಒಳಗಾಗಿ ಎಲ್ಲಾ ಮನೆಯ ಗೃಹಲಕ್ಷ್ಮಿಯರಿಗೂ ಕೂಡ ನಾವು ಖಂಡಿತವಾಗ್ಲೂ ನಾಲ್ಕ್ ನಾಲ್ಕ್ ಸಾವಿರ ರೂಪಾಯಿ ಹಣ ಏನ್ ಪೆಂಡಿಂಗ್ ಇದೆಯೋ ಅದನ್ನ ಕೊಟ್ಬಿಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಖಂಡಿತ ನಿಮ್ಗಳಿಗೆ ನಾಲ್ಕ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಸದ್ಯದ ಮಟ್ಟಿಗೆ ಈಗ ಎಷ್ಟು ರಿಲೀಸ್ ಆಗ್ತಾ ಇದೆ ಹಣ ನೋಡ್ತಾ ಇದ್ರೆ, ಸೊ ಹನ್ನೊಂದನೇ ಕಂತಿನ ಎರಡೆರಡ್ ಸಾವಿರ ರೂಪಾಯಿ ಹಣ ನಿಜವಾಗ್ಲೂ ನಿಮ್ಗೆ ಬಂದೇ ಬರತ್ತೆ, ಓಕೆನಾ? ಸೊ ಸದ್ಯಕ್ಕೆ ಇದಿಷ್ಟೇ ನಮ್ಗೆ ಲೇಟೆಸ್ಟ್ ಆಗಿ ಬರ್ತಾ ಇರುವಂತಹ ಅಪ್ಡೇಟ್. ಸಾಕಷ್ಟು ಜನ ನಮ್ಗೆ ಬಂದಿಲ್ಲ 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 ಅಂತಾನೆ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಇಷ್ಟು ದಿನ ವೇಟ್ ಮಾಡಿದ್ದೀರಂತೆ, ಇನ್ನು ವರಮಹಾಲಕ್ಷ್ಮಿ ಹಬ್ಬದವರೆಗೂ ವೇಟ್ ಮಾಡ್ಬಿಡಿ, ಖಂಡಿತ ಬರುತ್ತೆ. ಸೊ ಅದ್ರಲ್ಲೂ ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಯ ಜನಗಳಿಗೆ ಸೊ ಫಸ್ಟ್ ನಾವು ಈ ಸಲ ಹಣವನ್ನ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಹಾಗಾಗಿ ಆ ಒಂದು ಜಿಲ್ಲೆಯ ಮಹಿಳೆಯರಿಗೆ ಇಲ್ಲಿ ಫಸ್ಟ್ ಬರ್ತಾ ಇದೆ, ಬಟ್ ನೆಕ್ಸ್ಟ್ ನಿಮ್ಗಳಿಗೂ ಕೂಡ ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಜಿ ಎಸ್ ಟಿ ಪೇಯರ್ಸ್ ಅಲ್ಲ ನಾವು, ಆದ್ರೂ ಕೂಡ ಜಿ ಎಸ್ ಟಿ ಪೇಯರ್ಸ್ ಅಂತ ಹೇಳ್ಬಿಟ್ಟು Gruhalakshmi ಯೋಜನೆ ಸ್ಟೇಟಸ್ ತೋರಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತೀರಾ, ಓಕೆನಾ? ಸೊ ನಿಮ್ಗೆ ಗೊತ್ತಿರತ್ತೆ, ನೀವ್ ಯಾವ್ದೋ ಒಂದು ಹಿಂದೆ ಒಂದ್ ಹತ್ತು ವರ್ಷದಿಂದ ಐದು ವರ್ಷದಿಂದ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ. ಆ ಸಂದರ್ಭದಲ್ಲಿ ನೀವ್ ಏನ್ ಮಾಡಿರ್ತೀರಾ ಅಂದ್ರೆ ಜಿ ಎಸ್ ಟಿ ಫೈಲ್ ಮಾಡ್ಸಿರ್ತೀರಾ ಅಥವಾ ಟ್ಯಾಕ್ಸ್ ಕಟ್ತಾ ಇರ್ತೀರಾ ಗವರ್ನಮೆಂಟ್ಗೆ, ಓಕೆನಾ? ಸೊ ಅದನ್ನ ನೀವ್ ಏನ್ ಮಾಡಿದೀರಾ ಅಂತ ಅಂದ್ರೆ ಕ್ಯಾನ್ಸಲ್ ಮಾಡ್ಸೋದನ್ನೇ ಎಷ್ಟೋ ಜನ ಮರ್ತಿರ್ತೀರಾ. ಸೊ ಈಗ Gruhalakshmi ಯೋಜನೆ ನಿಮ್ಗೆ ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ನ ಅಲ್ಲಿ ಎಂಟ್ರಿ ಮಾಡಿ ನೋಡಿದಾಗ ಈಗ್ಲೂ ಕೂಡ ನೀವು G S T payers, tax payers ಅಂತ ಹೇಳ್ಬಿಟ್ಟು ಗವರ್ನಮೆಂಟ್ ಗೆ ಗೊತ್ತಾಗ್ತಾ ಇರತ್ತೆ, ಓಕೆನಾ? ಸೊ ಆ ಕಾರಣದಿಂದಾಗಿ ನೀವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ನಾವು ಜಿ ಎಸ್ ಟಿ ಪೇಯರ್ಸ್ ಅಲ್ಲ, ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಈಗ ನಮ್ಮ ಬಿಸ್ನೆಸ್ ಮುಗ್ದೋಗಿದೆ, ಈಗ ಯಾವುದೇ ರೀತಿ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಯಂ ಘೋಷಣೆ ಪತ್ರ, ಓಕೆನಾ? ಸೊ ಆ ಒಂದು ಪತ್ರವನ್ನ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೊಟ್ಟು ಬರ್ಬೇಕಾಗತ್ತೆ, ಓಕೆನಾ? ಇಲ್ಲ ಅನಿತಾ, ನಾವೀಗ ಆಲ್ರೆಡಿ ಎಲ್ಲಾ ಕೆಲಸ ಮಾಡ್ಬಿಟ್ಟಿದೀವಿ, ಆ ರೀತಿ ಪತ್ರವನ್ನು ಕೂಡ ತಗೊಂಡೋಗಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟು ಬಂದ್ರು ಕೂಡ ಇಲ್ಲಿ Gruhalakshmi ಯೋಜನೆ ಸ್ಟೇಟಸ್ ನ ಚೆಕ್ ಮಾಡಿದ್ರೆ ನೀವು ಜಿ ಎಸ್ ಟಿ ಪೇಯರ್ಸ್ ಅಂತಾನೆ ತೋರಿಸುತ್ತೆ. ಸೊ ಈ ರೀತಿ ಇದ್ರೆ ನಮ್ಗೆ ಇನ್ನೆಲ್ಲಿ ಬರುತ್ತೆ ಎರಡ್ ಸಾವಿರ ರೂಪಾಯಿ ಹಣ ಅಂತ ಹೇಳಿ ನೀವು ಕೇಳೋದಾದ್ರೆ, ಇದು ಅಪ್ಡೇಟ್ ಆಗ್ಲಿಕ್ಕೆ ಮಿನಿಮಮ್ ಅಂತ ಅಂದ್ರು ಮೂರ್ ತಿಂಗಳು ಬೇಕು. ನೀವು ಏನ್ ಸ್ವಯಂ ಘೋಷಣೆ ಪತ್ರವನ್ನ ಕೊಟ್ಟು ಬಂದಿರ್ತೀರಾ, ಮಿನಿಮಮ್ ಅಂತ ಅಂದ್ರು ಎರಡ್ ತಿಂಗಳಿಂದ ಮೂರ್ ತಿಂಗಳಾಗತ್ತೆ ಅಪ್ಡೇಟ್ ಮಾಡ್ಲಿಕ್ಕೆ ಮತ್ತೆ ಅಂತ ಹೇಳಿ ಈಗ ಲೇಟೆಸ್ಟ್ ಆಗಿ ತಿಳಿದು ಬಂದಿರುವಂತ ಮಾಹಿತಿ. ಸೊ ಹಾಗಾಗಿ ನೀವು ವೆಯ್ಟ್ ಮಾಡ್ಲೇಬೇಕಾಗತ್ತೆ. ಸೊ ಅದಾದ ನಂತರ ನಿಮ್ಗೆ ನೆಕ್ಸ್ಟ್ ಪೆಂಡಿಂಗ್ ಹಣ ಯಾವ್ಯಾವ್ದೆಲ್ಲ ಕೊಡ್ತಾ ಹೋಗ್ತಾರೆ ಅಲ್ವಾ, ಸೊ ಅವಾಗ ಒಟ್ಟಿಗೆ ಕೊಡ್ತಾರೆ. ಮೂರ್ ತಿಂಗಳು ಲೇಟ್ ಆದ್ರೂ ಕೂಡ ನಿಮ್ಗೆ ಯಾವ್ಯಾವ್ದೆಲ್ಲ ಹಣ ಉಳ್ಕೊಂಡಿದೆ ಅದೆಲ್ಲ ಸೇರಿಸಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ ಇದು. ಅಂಡ್ ಇನ್ನೊಂದು ವಿಷಯ, Gruhalakshmi ಯೋಜನೆ ಸ್ಟೇಟಸ್ ನ ಎಲ್ಲಿ ಚೆಕ್ ಮಾಡಿಸೋದು ಅನಿತಾ ಅಂತ ಹೇಳಿ ಕೇಳ್ತಾ ಇದ್ರಿ. ನೀವು ಬೆಂಗಳೂರು ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರ ಅಥವಾ ಗ್ರಾಮ ಒನ್ ಕೇಂದ್ರ, ಈ ಮೂರು ಕಚೇರಿಗಳಲ್ಲಿ ಮಾತ್ರನೇ ಸ್ಟೇಟಸ್ ನ ಚೆಕ್ ಮಾಡಿಸ್ಲಿಕ್ಕೆ ಆಗತ್ತೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹೇಳಿದ್ರೆ ಸಾಕು, ನಿಮ್ಮ Gruhalakshmi ಸ್ಟೇಟಸ್ ಏನಿದೆ ಅಂದ್ರೆ ಹಣ ಬರ್ತಾ ಇದೆಯಾ, ಹಣ ಬಂದಿದ್ಯಾ ಅಥವಾ ಬೇರೆ ಇನ್ನೇನಾದ್ರೂ ಸಮಸ್ಯೆ ಆಗಿದ್ಯಾ, ಸೊ ಇದೆಲ್ಲ ಕೂಡ ಅಲ್ಲಿ ಮಾತ್ರ ನಿಮ್ಗೆ ಗೊತ್ತಾಗತ್ತೆ. ಮೊಬೈಲ್ ಅಲ್ಲಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ ಸ್ಟೇಟಸ್ ನ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ನಿಮ್ಗೆ ಎಲ್ಲ ಡೌಟ್ ಕೂಡ ಕ್ಲಿಯರ್ ಆಗಿದೆ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಇವತ್ತಿನ ಮಾಹಿತಿ ಏನಿದೆಯೋ ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.